ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, Ashok Leyland Dosth ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ, ಹೌದು ಸರ್.
ಮಾಡಲ್ ಎಷ್ಟು?
ಹಲೋ.
ಮಾಡಲ್ ಎಷ್ಟು ಗಾಡಿ?
ಇದು 2024 ಸರ್ ಅದು.
ಓನರ್ ಎಷ್ಟಾಗಿದ್ರು?
Owner single owner sir.
Documents ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ಫ್ರೆಶ್ ಅದ ಸರ್.
ಲೋನ್ ಐತಲ್ಲ ಗಾಡಿ ಮೇಲೆ?
ಹ್ಞೂ, ಲೋನ್ ಐತೆ ಸರ್.
ಲೋನ್ ಇದೆಯಾ?
ಹ್ಞೂ, ಇನ್ನೂ 52 ಕಂತು ಅದ ಸರ್.
ಅದು ಕ್ಲಿಯರ್ ಮಾಡ್ಕೊಡ್ತೀರಾ, ಕಂಟಿನ್ಯೂ ಕೊಡ್ತೀರಾ?
ಕಂಟಿನ್ಯೂ ಬಿಟ್ಟು ಕೊಡ್ತೀವಿ ಸರ್.
ಕಂಟಿನ್ಯೂ ಕೊಡ್ತೀರಾ?
ಹ್ಞೂ ಸರ್.
ತಿಂಗಳಿಗೆ EMI ಎಷ್ಟು ಬರ್ತದೆ ಇದು?
13,000ದ ಚಿಲ್ಲರೆ ಐತೆ ಸರ್.
13,000 ಚಿಲ್ಲರೆ.
ಹ್ಞೂ ಸರ್.
ಹ್ಞೂ, ಡೌನ್ ಪೇಮೆಂಟ್ ಎಷ್ಟು ಮಾಡಿದ್ರಾ ಗಾಡಿಗೆ?
ಡೌನ್ ಪೇಮೆಂಟ್ ಮೂರು ಕಟ್ಟಿದ್ವಿ ಸರ್.
ಮೂರು ಕಟ್ಟಿದ್ದೀರಾ?
ಹ್ಞೂ ಸರ್.
ಮತ್ತೆ ಬಾಡಿ ಕಟ್ಸಿದ್ದೀರಾ?
ಹ್ಞೂ, ಬಾಡಿ ಕಟ್ಟಿಸಿ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿರೋ ಒಳಗಡೆ?
ಎಕ್ಸ್ಟ್ರಾ ಫಿಟ್ಟಿಂಗ್, ಸೌಂಡ್ ಸಿಸ್ಟಮ್ ಎಲ್ಲ ಮಾಡಿಸಿ ಸರ್. ಮೊನ್ನೆ ಎರಡು ಟೈಯರ್ ಹಾಕಿ ತಿಂದಲ್ದು. ಹ್ಞೂ ಸರ್, ಮುಂದೆ ಬಂಪರ್ ಎಲ್ಲ ಇದೆ ಸರ್.
ಗಾಡಿಯಲ್ಲಿ ಇರೋದು ಲೊಕೇಶನ್ ಇದು?
ಇದು ಜಿಲ್ಲಾ ರಾಯಚೂರು, ತಾಲೂಕು ಲಿಂಗಸೂರು ಸರ್. ಸಾಕಿನ ನವಲಿ, ಲಿಂಗಸೂರು ತಾಲೂಕದಾಗ ನವಲಿ ಅಂತ ಬರ್ತದೆ ಸರ್.
ನವಲಿ ಹತ್ರ?
ಹ್ಞೂ, ನವಲಿ ಸರ್.
ಹಾಂ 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 ಅಲ್ಲಿನ ಗಾಡಿ ಇರೋದು?
ಅಲ್ಲೇ ಸರ್. ಹ್ಞೂ ಸರ್.
ಈಗ ಎಷ್ಟು ಕೇಳ್ತೀರಾ ಅಮೌಂಟು ಗಾಡಿಗೆ?
ನಾವು ಡೌನ್ ಪೇಮೆಂಟ್ ಕಟ್ಟಿದ್ದೇವಲ್ಲ ಸರ್, ಅಷ್ಟು ಕೊಟ್ಟರೆ ಬಿಡ್ಬೇಕಂದ್ರೆ ಸರ್.
ಡೌನ್ ಪೇಮೆಂಟ್ ಕೊಟ್ಟರೆ ಗಾಡಿ ಕೊಡ್ತೀರಾ?
ಹ್ಞೂ ಸರ್.
ಎಷ್ಟು ಹೊಡಿದೆ ಡೌನ್ ಪೇಮೆಂಟು?
28,000 ಹೊಡಿ ಸರ್.
28,000 ಹೊಡಿದೆಯಾ?
ಹ್ಞೂ, 28,000 ರನ್ನಿಂಗ್ ಸರ್.
ದೋಸ್ತಲ್ಲಿ ಯಾವ್ದಾರ ಗಾಡಿ ಇದು?
ದೋಸ್ತ್ ಪ್ಲಸ್, ದೋಸ್ತ್ ನಾಲ್ಕು ಬೋಟು.
ಫೋರ್ ಬೋಲ್ಟು?
ಹ್ಞೂ, ಫೋರ್.
ಸ್ಟೇರಿಂಗ್ ಬರ್ತದಾ?
ಹ್ಞೂ ಸರ್.
Power steering.
ಹ್ಞೂ, ಫೋರ್
ಡೌನ್ ಪೇಮೆಂಟ್ ಎಷ್ಟು ಮಾಡಿದ್ದೀರಾ?
3 ಲಕ್ಷ ಮಾಡಿದ್ವಿ ಸರ್.
3 ಲಕ್ಷ. ಈಗ ಅದು ಕೊಟ್ಟರೆ ಸಾಕು ನಿಮಗೆ?
ಹ್ಞೂ, 3 ಲಕ್ಷ ಕೊಟ್ಟರೆ ಬಿಡ್ತೀನಿ ಸರ್.
3 ಲಕ್ಷ ಕೊಟ್ಟರೆ ಗಾಡಿ ಕೊಡಿ. 3 ಲಕ್ಷ ಏನು ಮಾಡ್ತೀರಾ ಫೈನಲ್ ಅಣ್ಣ?
ಹ್ಞೂ ಸರ್. ನಿಮ್ಮ ಇದರಿಂದ ಬಂದ್ರೆ ಹೆಚ್ಚು ಕಡಿಮೆ ಮಾಡಿ ಬಿಡ್ತೀವಿ ಸರ್.
ಫೈನಲ್ ಎಷ್ಟು ಬೇಕು?
ಒಂದು ರೇಟ್ ಹೆಚ್ಚು ಕಡಿಮೆ ಮಾಡಿ ಬಿಡ್ತೀವಿ ಸರ್, ನಿಮ್ಮ ಇದರಿಂದ ಬಂದ್ರೆ.
ಈಗ ಒಂದು ಮೂರು ಕೇಳ್ತಾ ಇದ್ದೀರಾ?
ಹ್ಞೂ ಸರ್.
ಒಂದು 10-20 ಸಾವಿರ ಬಿಡ್ತೀರಾ?
ಒಂದು 10-20 ಸಾವಿರ ಬಿಟ್ಟು ಕೊಡ್ತೀವಿ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಆಯ್ತು ಸರ್, ಆಯ್ತು ಮಾಡಿ ಸರ್. ಅದು ಅಮೌಂಟ್ ನೀವು ಇದು ವಾಯ್ಸ್ ರೆಕಾರ್ಡ್ ಮಾಡಿದ್ರೆ ನಾವು ಇದು ಮಾಡಿಲ್ಲ sir.
Okay okay, thank you. ನಾನು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, thank you. ಹಾಂ, ಆಯ್ತು ಸರ್.